ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ. ಸ್ವಲ್ಪ ವೆಜಿಟೇಬಲ್ಸು, ಫ್ರೂಟ್ಸು ಮತ್ತು ಸ್ವಲ್ಪ ಬಟ್ಟೆ ಎಲ್ಲ ಪರ್ಚೇಸ್ ಮಾಡಬೇಕಿತ್ತು. ಹಾಗಾಗಿ ಇವತ್ತು ಮಾರ್ಕೆಟ್ಗೆ ಹೋಗಿದ್ದೆ. ನಾನು ಇಡೀ ದಿನ ಎಲ್ಲ ಮಾರ್ಕೆಟಲ್ಲೇ ಹೋಯಿತು. ಬೆಳಿಗ್ಗೆ ಹೋಗಿದ್ದು ಸಂಜೆ ಆಯಿತು ಬರೋ ತನಕ. ಇಲ್ಲೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದು ಕೃಷ್ಣರಾಜ ಮಾರುಕಟ್ಟೆ ಅಂತ ಬೆಂಗಳೂರಿನ ಫೇಮಸ್ ಮಾರ್ಕೆಟು. ಇಲ್ಲಿ ತುಂಬ ವಸ್ತುಗಳು ಚೀಪಾಗಿ ಸಿಗುತ್ತೆ ಮತ್ತು ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ. ವೆಜಿಟೇಬಲ್ಸ್ ಕೂಡ ಸಹ ತುಂಬ ಫ್ರೆಶ್ ಆಗಿರುತ್ತೆ. ಹಾಗಾಗಿ ನಾನು ಯಾವಾಗಲೂ ಟೈಮ್ ಸಿಕ್ಕಿದಾಗೆಲ್ಲ ಇಲ್ಲಿಗೆ ಬಂದು ವೆಜಿಟೇಬಲ್ಸು ಏನೇ ವಸ್ತು ಬೇಕು ಅಂದರೂ, ಫ್ರೂಟ್ಸ್ ಬೇಕು ಅಂದರೂ ಇಲ್ಲಿಂದನೇ ತೊಗೊಂಡೋಗೋದು. ಆಮೇಲೆ ಇನ್ನು ವೆಜಿಟೇಬಲ್ಸು ಎಲ್ಲ ತಗೊಂಡು ಮನೆಗೆ ಹೋಗ್ತಾಯಿದ್ದೀನಿ. ಮನೆಗೆ ಹೋಗಿ ಎಲ್ಲ ವಸ್ತುಗಳನ್ನ ಎತ್ತಿಡೋದೇ ಒಂದು ದೊಡ್ಡ ಕೆಲಸ. ಯಾಕೆಂದರೆ ದೂರದಿಂದ ತರೋದು ತರೋದ್ರಿಂದ ಸ್ವಲ್ಪ ಕ್ವಾಲಿ ಕ್ವಾಂಟಿಟಿ ಜಾಸ್ತಿ ತಂದುಬಿಟ್ಟಿರ್ತೀನಿ. ಅದನ್ನೆಲ್ಲ ಎತ್ತಿ ಫ್ರಿಜ್ಜಲ್ಲಿ ಇಡೋದೇ ಒಂದು ದೊಡ್ಡ ಕೆಲಸ ಆಗಿಬಿಡುತ್ತೆ. ಫ್ರಿಜ್ಜಲ್ಲಿ ಸ್ಪೇಸ್ ಮಾಡಿ ಎಲ್ಲ ಜೋಡಿಸಿ ಎಲ್ಲ ಕಟ್ ಮಾಡಿ ಎತ್ತಿಡಬೇಕು. ಹಾಗಾಗಿ ಇನ್ನೆಲ್ಲ ಮಾಡೋ ತನಕ ಸುಸ್ತೇ ಆಗೋಯಿತು. ಓಕೆ, ಬಾಯ್. ಎಲ್ಲರೂ ನನ್ನ ವೀಡಿಯೋಸ್ನ ಹಾಗೆ ನೋಡ್ತಾಯಿರಿ, ಶೇರ್ ಮಾಡ್ತಾಯಿರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ಹಾಗೆ ನನ್ನ ಹಾಗೆ ಯಾರ್ಯಾರು ಕೆ ಆರ್ ಮಾರ್ಕೆಟ್ಗೆ ಬಂದು ಶಾಪಿಂಗ್ ಮಾಡ್ತೀರಾ ಎಲ್ಲರೂ ಕಮೆಂಟ್ ಮಾಡಿ. ಓಕೆ, ಬಾಯ್.